ಪತ್ನಿಯೇ ಪ್ರಿಯಕರನೊಂದಿಗೆ ಸೇರಿಕೊಂಡು ಪತಿಗೆ ಚಟ್ಟ ಕಟ್ಟಿದಳು. ಪತಿಯನ್ನ ಕೊಂದು ದೇವರ ಕೋಣೆಯಲ್ಲೇ ಹೂತು ಹಾಕಿದ್ದ ಪತ್ನಿ ಹಾಗೂ ಆಕೆಯ ಪ್ರಿಯಕರನಿಗೆ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಿ ತಲಾ ಮೂವತ್ತು ಸಾವಿರ ದಂಡ ವಿಧಿಸಿ ಆದೇಶ ಹೊರಡಿಸಿದೆ. ಹಾಗಿದ್ದರೆ ಪ್ರಕರಣ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಪ್ರಿಯಕರನೊಂದಿಗೆ ಸೇರಿ ಪತಿಯನ್ನು ಕೊಂದು ದೇವರ ಕೋಣೆಯಲ್ಲಿ ಹೂತು ಹಾಕಿದ್ದ ಪ್ರಕರಣ. ಪತ್ನಿ ಹಾಗೂ ಪ್ರಿಯಕರನಿಗೆ ಜೀವಾವಧಿ ಶಿಕ್ಷೆ, ತಲಾ ಮೂವತ್ತು ಸಾವಿರ ದಂಡ ವಿಧಿಸಿದ ನ್ಯಾಯಾಲಯ. Davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ನೆಲವನ್ನಿ ಗ್ರಾಮದಲ್ಲಿ ನಡೆದಿದ್ದ ಘಟನೆ. Davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ನೆಲವನ್ನಿ ಗ್ರಾಮದಲ್ಲಿ ಪತ್ನಿ ಹಾಗೂ ಆಕೆಯ ಪ್ರಿಯಕರ ಸೇರಿಕೊಂಡು ಪತಿಯನ್ನ ಕೊಂದು ದೇವರ ಮನೆಯಲ್ಲಿ ಹೂತು ಹಾಕಿದ್ದರು. ಸೆಪ್ಟೆಂಬರ್ ಎಂಟು ಎರಡ್ ಸಾವಿರದ ಹದಿನೈದರಲ್ಲಿ ಕೊಲೆ ನಡೆದಿದ್ದು, ಇದೀಗ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ ನ್ಯಾಯಾಲಯ ಪತ್ನಿ ಹಾಗೂ ಆಕೆಯ ಪ್ರಿಯಕರನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದ್ದು, ತಲಾ ಮೂವತ್ತು ಸಾವಿರ ದಂಡ ವಿಧಿಸಿದೆ. ನೆಲವನ್ನಿ ಗ್ರಾಮದ ಲಕ್ಷ್ಮಣ್ ಹಾಗೂ ಗಂಗಮ್ಮ ದಂಪತಿಗಳ ಮನೆಗೆ ಜಗದೀಶ್ ಆಗಾಗ ಬಂದು ಹೋಗಿ ಮಾಡ್ತಾ ಇದ್ದನಲ್ಲದೆ ಆತ ಗಂಗಮ್ಮನೊಂದಿಗೆ ಅನೈತಿಕ ಸಂಬಂಧ ಕೂಡ ಇಟ್ಟುಕೊಂಡಿದ್ದ. ಅದೊಂದು ದಿನ ಗಂಗಮ್ಮ ಹಾಗೂ ಜಗದೀಶ್ ಸೇರಿಕೊಂಡು ಲಕ್ಷ್ಮಣ್ ಮೇಲೆ ದಾಳಿ ಮಾಡಿದ್ದಾರೆ. ಇದರಿಂದಾಗಿ ಲಕ್ಷ್ಮಣ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಆತನ ಮೃತದೇಹವನ್ನು ಗಂಗಮ್ಮ ಹಾಗೂ ಜಗದೀಶ್ ಸೇರಿಕೊಂಡು ದೇವರ ಕೋಣೆಯಲ್ಲಿ ಹೂತು ಹಾಕಿದ್ದರು.
ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಇವರು ಮನೆಯಲ್ಲಿ ಹೀಗೆ ಇರಬೇಕಾದ್ರೆ ಇವ್ರ ತಂದೆ ಲಕ್ಷ್ಮಣ್ ಅನ್ನೋರಿಗೆ ಇವರ ತಾಯಿ ಮತ್ತು ಇವ್ರಿಗೆ ಏನೋ ಅನೈತಿಕ ಸಂಬಂಧ ಇತ್ತು. ಆ ವ್ಯಕ್ತಿ ಇಬ್ಬರು ಸೇರಿ ನನ್ನ ತಂದೆಗೆ ಉಸಿರುಗಟ್ಟಿಸಿ ಸಾಯಿಸಿದ್ರು. ಅದಾದ ಮೇಲೆ ಅಲ್ಲೇ ದೇವ್ರ ಮನೆಯಲ್ಲಿ ನೆಲವನ್ನು ಬಗೆದು ಅಲ್ಲಿ ಹೂತಾಕಿ, ನನಗೆ ಯಾರ ಹತ್ರ ಇದನ್ನು ಹೇಳಬಾರ್ದು, ಯಾರಾದರೆ ಹೇಳಿದ್ರೆ ನಿನ್ನನ್ನು ಸಾಯಿಸಿಬಿಡ್ತೀವಿ ಅಂತ. ಇವ್ರ ಮನೆಯಲ್ಲಿ ಇವ್ರಿಗೆ ಯಾರೂ ಬೇರೆ ಇರೋದಿಲ್ಲ, ಇವರೊಬ್ಬಳೇ ಮಗಳಾಗಿರ್ತಾಳೆ. ಹಾಗಾಗಿ ಹೆದರಿಕೆಯಿಂದ ಅವಳು ಯಾರ ಹತ್ರ ಕೂಡ ಹೇಳೋದಿಲ್ಲ. ಅದಾದಮೇಲೆ ಅವಳಿಗೆ ಬೇಜಾರಾಗುತ್ತೆ, ನಾನು ನಮ್ಮ ತಾಯಿಗೋಸ್ಕರ ನಮ್ಮ ತಂದೆಯನ್ನು ಸಾಯಿಸಿದ್ರು ಕೂಡ ನಾನು ಸುಮ್ಮನೆ ಇದ್ದೆ, ಬಟ್ ಆದರೆ ಈಗ ನನಗೂ ಕೂಡ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅವಳು ನೇರವಾಗಿ ಬಂದು ಪೊಲೀಸ್ ಠಾಣೆಗೆ ಎರಡು ಸಾವಿರದ ಹದಿನೈದರಲ್ಲಿ ಕಂಪ್ಲೇಂಟನ್ನು ಕೊಡ್ತಾರೆ. ಎರಡು ಸಾವಿರದ ಹದಿನೈದರಲ್ಲಿ ಕಂಪ್ಲೇಂಟನ್ನು ಕೊಟ್ಟ ಮೇಲೆ ಅವ್ರ ಮೇಲೆ three nought two two nought one ಅಂದರೆ ಸಾಕ್ಷಿಯನ್ನು ನಾಶ ಮಾಡಿದ್ದಕ್ಕೆ ಮತ್ತು ಕೊಲೆ ಮಾಡಿದ್ದರ ಸಲುವಾಗಿ ಪ್ರಕರಣ ದಾಖಲಾಗಿರ್ತದೆ. ಅದನ್ನು ತನಿಖೆಯನ್ನು ಮಾಡಿ ನ್ಯಾಯಾಲಯಕ್ಕೆ ವರದಿಯನ್ನು ಕೂಡ ಸಲ್ಲಿಸ್ಕೊಂಡಿದ್ರು. ಈಗೆಲ್ಲ ಟ್ರಯಲ್ ಎಲ್ಲ ಮುಗಿದಿದೆ. ವಿಚಾರಣೆ ಮುಗಿದ ನಂತರ ಈಗ ಅವರಿಬ್ಬರಿಗೆ ಜೀವಾವಧಿ ಶಿಕ್ಷೆ ಆಗಿರ್ತದೆ. ಅದಲ್ಲದೆ ಐವತ್ತು ಸಾವಿರ ರೂಪಾಯಿ ಫೈನ್ ಕೂಡ ಆಗಿದೆ.
ತಂದೆಯ ಕೊಲೆಯನ್ನ ಆಕೆಯ ಮಗಳು ಉಷಾ ನೋಡಿದ್ದು, ಯಾರಿಗಾದರೂ ಹೇಳಿದರೆ ನಿನ್ನನ್ನು ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ಬಳಿಕ ಉಷಾ ಗ್ರಾಮದ ರಂಗಪ್ಪ ಎಂಬುವರನ್ನು ಮದುವೆಯಾಗಿದ್ದಳು. ಕೊನೆಗೆ ಜಗದೀಶ್ ಹಾಗೂ ಗಂಗಮ್ಮ ಸೇರಿಕೊಂಡು ಉಷಾಳಿಗೆ ತೊಂದರೆ ಕೊಡಲು ಆರಂಭಿಸಿದ್ದಾರೆ. ಅಷ್ಟೇ ಅಲ್ಲದೆ ನಿನ್ನನ್ನು ಕೊಲೆ ಮಾಡಿ ನಿನ್ನ ತಂದೆ ಸಮಾಧಿ ಪಕ್ಕ ಹಾಕುತ್ತೇವೆ, ಇಲ್ಲ ನಿನ್ನನ್ನು ಕೊಲೆ ಪ್ರಕರಣದಲ್ಲಿ ಸೇರಿಸುವುದಾಗಿ ಹೆದರಿಸಿದ್ದಾರೆ. ಕೊನೆಗೆ ಉಷಾ ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಹದಿನೈದರಂದು ಹೊನ್ನಾಳಿ ಠಾಣೆಯಲ್ಲಿ ಕಳೆದ ಐದು ವರ್ಷಗಳ ಹಿಂದೆ ನನ್ನ ತಂದೆ ಲಕ್ಷ್ಮಣ್ಣನ್ನು ತಾಯಿ ಗಂಗಮ್ಮ, ಪ್ರಿಯಕರ ಜಗದೀಶ್ ಸೇರಿಕೊಂಡು ಕೊಲೆ ಮಾಡಿ ದೇವರ ಕೋಣೆಯಲ್ಲಿ ಹೂತು ಹಾಕಿದ್ದಾರೆಂದು ದೂರು ನೀಡಿದ್ದಾಳೆ. ದೂರಿನ ಆಧಾರದ ಮೇಲೆ ಪೊಲೀಸರು ದೇವರ ಕೋಣೆಯಲ್ಲಿ ನೆಲ ಅಗೆದು ಪರಿಶೀಲಿಸಿದಾಗ ಮೃತದೇಹದ ಕಳೇಬರ ಪತ್ತೆಯಾಗಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಜಗದೀಶ್ ಹಾಗೂ ಗಂಗಮ್ಮಳನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ ಇಬ್ಬರು ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾರೆ. ಈ ಬಗ್ಗೆ ವಿಚಾರಣೆ ನಡೆಸಿದ ನ್ಯಾಯಾಧೀಶರಾದ ಎಂಎಚ್ ಅಣ್ಣಯ್ಯನವರ್ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ, ತಲಾ ಮೂವತ್ತು ಸಾವಿರ ದಂಡ ವಿಧಿಸಿ ಆದೇಶ ಹೊರಡಿಸಿದ್ದು, ಸರ್ಕಾರಿ ವಕೀಲರಾದ ಸತೀಶ್ ಕೆಎಸ್ ನ್ಯಾಯ ಮಂಡನೆ ಮಾಡಿದ್ದರು.
ಆರೋಪಿತರಿಬ್ಬರು ಅನೈತಿಕ ಸಂಬಂಧ ಹೊಂದಿದ್ದ ಹಿನ್ನೆಲೆಯಲ್ಲಿ ಎರಡನೇ ಆರೋಪಿ ಒಂದನೇ ಆರೋಪಿಯೊಂದಿಗೆ ಸೇರಿ ತನ್ನ ಗಂಡನಾದ ಲಕ್ಷ್ಮಣನನ್ನು ಹೀಗೆ ಸುಮಾರು ಹದಿನೈದು ವರ್ಷಗಳ ಹಿಂದೆ ತಮ್ಮ ಮನೆಯಲ್ಲಿ ದಿಂಬನ್ನು ಉಪಯೋಗಿಸಿ ಕೊಲೆ ಮಾಡ್ತಾರೆ. ತದನಂತರ ಆ ದಿನ ಅವರ ಮಗಳಾದಂತಹ ಈ ಪ್ರಕರಣದ ದೂರುದಾರಳು ಆ ಒಂದು ಕೊಲೆಯನ್ನು ನೋಡಿದಂತಹ ಏಕೈಕ ಪ್ರತ್ಯಕ್ಷ ಸಾಕ್ಷಿ. ಅವಳನ್ನು ಸಹ ಎದುರಿಸಿ ಯಾವುದೇ ದೂರನ್ನು ಕೊಡಲಿಕ್ಕೆ ಮುಂದೆ ಬಂದಿರಲ್ಲ. ಮಾರನೇ ದಿನ ಹೆಣವನ್ನು ಅವರ ದೇವರ ಕೋಣೆಯಲ್ಲಿ ಊತು ಹಾಕುವಾಗ ಈ ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಯಾದಂತಹ ಮೃತನ ಮಗಳು ಆ ಒಂದು ದೃಶ್ಯಾವಳಿಗಳನ್ನು ಸಹ ತನ್ನ ಕಣ್ಣಾರೆ ನೋಡ್ತಾಳೆ. ಅವಳು ವಯಸ್ಕಳಾದ ಮೇಲೆ, ಅವಳಿಗೆ ಸುಮಾರು ಇಪ್ಪತ್ತೊಂದು ವರ್ಷ ವಯಸ್ಸಾದ ನಂತರ, ಕೊಲೆಯ ಘಟನೆ ನಡೆದ ಐದಾರು ವರ್ಷಗಳ ನಂತರ ಆಕೆ ಒಂದು ದಿವಸ ಈ ಮಾಹಿತಿಯನ್ನು ಪೊಲೀಸರಿಗೆ ನೀಡ್ತಾಳೆ. ಡಿ ಎನ್ ಎ ಪರೀಕ್ಷೆಯ ಮೂಲಕ ಸತ್ತಂತಹ ವ್ಯಕ್ತಿ ದೂರು ಕೊಟ್ಟಂತಹ ದೂರುದಾರಳಾದ ಆಕೆಯ ಮಗಳು ಅಂತಕ್ಕಂಥದ್ದನ್ನು ಸಾಬೀತು ಪಡಿಸ್ಕೊಂಡು ಆರೋಪಿತರ ವಿರುದ್ಧ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಲಾಗ್ತದೆ. ದೀರ್ಘಕಾಲದ ವಿಚಾರಣೆಯನ್ನು ಹಾಗೂ ವಾದ ವಿವಾದಗಳನ್ನು ಆಲಿಸಿದಂತಹ ಮಾನ್ಯ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಆರೋಪಿತರು ತಪ್ಪಿತಸ್ಥರೆಂದು ಪರಿಗಣಿಸಿ ನ್ಯಾಯಾಧೀಶರಾದಂತಹ ಎಂ ಎಚ್ ಅಯ್ಯಣ್ಣನವರು ಆರೋಪಿತರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ.
ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದ ಪತಿಯನ್ನು ಕೊಂದ ಪತ್ನಿ ಹಾಗೂ ಆಕೆಯ ಪ್ರಿಯಕರನಿಗೆ ನ್ಯಾಯಾಲಯ ಇದೀಗ ಜೀವಾವಧಿ ಶಿಕ್ಷೆ ವಿಧಿಸಿದ್ದು, ಈ ರೀತಿ ಕೃತ್ಯ ಎಸಗುವವರಿಗೆ ಇದು ಎಚ್ಚರಿಕೆ ಗಂಟೆಯಾಗಿದೆ.